ಒಂದು ವೇಳೆ ಪ್ರಾಣಿ ಹುಟ್ಟುವುದು ದುಃಖಕಾರಕ ಎಂಬುದನ್ನು ಅರಿತುಕೊಂಡಿದ್ದೇ ಆದರೆ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲದಿರಲಿ, ಏಕೆಂದರೆ ಪ್ರಾಣಘಾತ ಮಾಡುವವನು ಶೋಕಕ್ಕೆ ಒಳಗಾಗಬೇಕಾಗುತ್ತದೆ. ಈ ಗಾಥೆಯನ್ನು ಶಾಸ್ತರು ಜೇತವನದಲ್ಲಿ ವಿಹಾರ ಮಾಡುತ್ತಿರುವಾಗ ಶ್ರಾದ್ದದ ಅಂದರೆ ಮತಕ ಭತ್ತದ ವಿಷಯದಲ್ಲಿ ಹೇಳಿದರು. ಆ ಸಮಯದಲ್ಲಿ ಜನರು ಅಧಿಕ ಸಂಖ್ಯೆಯಲ್ಲಿ ಕುರಿ ಮೇಕೆಗಳನ್ನು ಕೊಂದು ಸತ್ತ ಸಂಬಂಧಿಗಳ ನೆನಪಿನಲ್ಲಿ ಶ್ರಾದ್ದ ಅಥವಾ ಮತಕ ಭತ್ತವನ್ನು ಮಾಡುತ್ತಿದ್ದರು. ಭಿಕ್ಷುಗಳು ಮನುಷ್ಯರು ಹೀಗೆ ಮಾಡುತ್ತಿರುವುದನ್ನು ಕಂಡು ಶಾಸ್ತರಲ್ಲಿ, ಭಂತೆ, ಮನುಷ್ಯರು ಬಹುಸಂಖ್ಯೆಯಲ್ಲಿ ಪ್ರಾಣಿಹತ್ಯೆಯನ್ನು ಮಾಡಿ ಶ್ರಾದ್ದ ಮಾಡುತ್ತಾರೆ. ಭಂತೆ, ಇದರಿಂದ ಹೀಗೆ ಮಾಡುವವರ ಉನ್ನತಿ ಆಗುತ್ತದೆಯೇ ಎಂದು ಕೇಳಿದರು. ಆಗ ಶಾಸ್ತರು, ಭಿಕ್ಷುಗಳೇ, ಶ್ರಾದ್ದವನ್ನು ಮಾಡಬೇಕೆಂಬ ವಿಚಾರದಿಂದಲೇ ಪ್ರಾಣಹಾನಿಯನ್ನು ಮಾಡುವವರಿಗೆ, ಅಂದರೆ ಶ್ರಾದ್ದವನ್ನು ಮಾಡಬೇಕು ಎಂಬ ಉದ್ದೇಶದಿಂದಲೇ ಪ್ರಾಣಹಾನಿಯನ್ನು ಮಾಡುವವರಿಗೆ ಯಾವ ಉನ್ನತಿಯೂ ಆಗುವುದಿಲ್ಲ. ಪೂರ್ವಕಾಲದಲ್ಲಿ ತಿಳಿದವರು ಆಕಾಶದಲ್ಲಿ ಕುಳಿತು ಧರ್ಮೋಪದೇಶ ಮಾಡಿ ಪ್ರಾಣಹಾನಿ ಮಾಡುವುದರ ದೋಷವನ್ನು ಎತ್ತಿ ತೋರಿಸಿ ಸಮಸ್ತ ಜಂಬೂದ್ವೀಪವಾಸಿಗಳಿಂದ ಈ ಕಾರ್ಯ ಮಾಡುವುದನ್ನು ಬಿಡಿಸಿದ್ದರು. ಈ ವಿಷಯ ಪೂರ್ವಜನ್ಮದಿಂದ ಮರೆಯಾಗಿರುವುದರಿಂದ ಈ ಕರ್ಮ ಪುನಃ ಹುಟ್ಟಿಕೊಂಡಿದೆ ಎಂದು ಹೇಳಿ ಹಿಂದಿನ ಕಥೆಯನ್ನು ಹೇಳಿದರು. ಹಿಂದೆ ವಾರಾಣಸಿಯಲ್ಲಿ ಬ್ರಹ್ಮದತ್ತ ರಾಜ್ಯಭಾರ ಮಾಡುತ್ತಿದ್ದ ಸಮಯದಲ್ಲಿ ಒಬ್ಬ ತ್ರಿವೇದಿ ಲೋಕಪ್ರಸಿದ್ಧನಾದ ಆಚಾರ್ಯ ಬ್ರಾಹ್ಮಣ ಶ್ರಾದ್ದ ಮಾಡಬೇಕು ಎಂಬ ವಿಚಾರದಿಂದ ಒಂದು ಕುರಿಯನ್ನು ತರಿಸಿ ತನ್ನ ಶಿಷ್ಯರನ್ನು ಕುರಿತು, ಶಿಷ್ಯರೇ, ಈ ಕುರಿಯನ್ನು ನದಿಯ ಬಳಿಗೆ ಕರೆದುಕೊಂಡು ಹೋಗಿ ಮೀಯಿಸಿ ಕೊರಳಿಗೆ ಮಾಲೆಯನ್ನು ಹಾಕಿ ಪಂಚಾಂಗುಲಿಯ ಮುದ್ರೆ ಒತ್ತಿ ಅಲಂಕಾರ ಮಾಡಿಕೊಂಡು ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾನೆ. ಅವರು ಒಳ್ಳೆಯದು ಎಂದು ಹೇಳಿ ಒಪ್ಪಿಕೊಂಡು ಆ ಕುರಿಯನ್ನು ನದಿಯ ಬಳಿಗೆ ಹೊಡೆದುಕೊಂಡು ಹೋಗಿ ಮೀಯಿಸಿ ಅಲಂಕರಿಸಿ ನದಿಯ ದಡದ ಮೇಲೆ ನಿಲ್ಲಿಸಿದರು. ಆ ಕುರಿ ತನ್ನ ಪೂರ್ವಕರ್ಮವನ್ನು ನೆನೆದು ಇಂಥ ದುಃಖದಿಂದ ಇಂದು ಮುಕ್ತನಾಗುವೆನು ಎಂದು ಸಂತೋಷಪಟ್ಟು ಮಡಕೆ ಒಡೆದಂತೆ ಜೋರಾಗಿ ನಕ್ಕಿತು. ಅನಂತರ ಈ ಬ್ರಾಹ್ಮಣ ನನ್ನನ್ನು ಕೊಂದು ನಾನು ಅನುಭವಿಸಿದ ದುಃಖವನ್ನು ಅನುಭವಿಸುವನು. ಈ ಬ್ರಾಹ್ಮಣ ನನ್ನನ್ನು ಕೊಂದು ನಾನು ಅನುಭವಿಸಿದ ದುಃಖವನ್ನು ಅನುಭವಿಸುವನು ಎಂದು ಚಿಂತಿಸಿ ಬ್ರಾಹ್ಮಣನ ಬಗ್ಗೆ ಕರುಣಾಭಾವವನ್ನು ತೋರಿ ಜೋರಾಗಿ ಅತ್ತಿತು.
ಆ ಯುವಕರು, ಅಂದರೆ ಆ ಬ್ರಾಹ್ಮಣನ ಶಿಷ್ಯರು, ಏ ಕುರಿಯೇ, ನೀನು ಜೋರಾಗಿ ನಕ್ಕೆ ಮತ್ತು ನಂತರ ಜೋರಾಗಿ ಅಳುತ್ತಿರುವೆ. ಏತಕ್ಕಾಗಿ ನೀನು ನಕ್ಕೆ ಮತ್ತು ಏತಕ್ಕಾಗಿ ಅಳುತ್ತಿರುವೆ ಎಂದು ಆ ಕುರಿಯನ್ನು ಕೇಳಿದರು. ನೀವು ನನ್ನನ್ನು ನಿಮ್ಮ ಆಚಾರ್ಯರ ಬಳಿಗೆ ಕರೆದುಕೊಂಡು ಹೋಗಿ ಈ ವಿಷಯವನ್ನು ಅವರಲ್ಲಿಯೇ ಕೇಳಿ ಎಂದಿತು. ಆಗ ಆ ಶಿಷ್ಯರು ಆ ಕುರಿಯನ್ನು ಆಚಾರ್ಯರ ಬಳಿಗೆ ಕರೆದುಕೊಂಡು ಹೋಗಿ ಆಚಾರ್ಯರಲ್ಲಿ ಆ ವಿಷಯವನ್ನು, ಅಂದರೆ ಮೊದಲಿಗೆ ಅದು ಜೋರಾಗಿ ನಕ್ಕಿತು, ಅನಂತರ ಜೋರಾಗಿ ಅತ್ತಿತು ಎಂಬ ವಿಷಯವನ್ನು ಹೇಳಿದರು. ಆಗ ಬ್ರಾಹ್ಮಣ ಅವರ ಮಾತನ್ನು ಕೇಳಿ, ಕುರಿಯೇ, ನೀನು ಏತಕ್ಕೆ ನಕ್ಕೆ, ಏತಕ್ಕೆ ಅತ್ತೆ ಎಂದು ಕುರಿಯನ್ನೇ ಕೇಳುತ್ತಾನೆ. ಕುರಿ ತನ್ನ ಪೂರ್ವಜನ್ಮ ಸ್ಮರಣೆಯ ಜ್ಞಾನದಿಂದ ಪೂರ್ವ ಕರ್ಮವನ್ನು ನೆನೆಸಿಕೊಂಡು ಬ್ರಾಹ್ಮಣನನ್ನು ಕುರಿತು, ಹೇ ಬ್ರಾಹ್ಮಣ, ಪೂರ್ವಜನ್ಮದಲ್ಲಿ ನಾನು ನಿನ್ನಂತೆಯೇ ಮಂತ್ರಪಾಠಿ ಬ್ರಾಹ್ಮಣನಾಗಿದ್ದು ಶ್ರಾದ್ದ ಮಾಡುವೆನು ಎಂದು ಯೋಚಿಸಿ ಒಂದು ಕುರಿಯನ್ನು ಕೊಂದು ಪಿಂಡವನ್ನು ಕೊಟ್ಟೆ. ನಾನು ಕುರಿಯನ್ನು ಕೊಂದುದರಿಂದ ನಾನೂರ ತೊಂಬತ್ತೊಂಬತ್ತು ಜನ್ಮಗಳಲ್ಲಿ ನನ್ನ ತಲೆಯನ್ನು ಕಡಿಸಿಕೊಂಡೆ. ಇದು ನನ್ನ ಐದು ನೂರನೆಯ ಮತ್ತು ಕೊನೆಯ ಜನ್ಮ. ಇಂದು ನಾನು ಈ ದುಃಖದಿಂದ ಮುಕ್ತನಾಗಿ ಬಿಡುವೆನು ಎಂದು ಯೋ ಭಾವಿಸಿ ಸಂತೋಷಗೊಂಡು ನಕ್ಕೆ. ಅಂದರೆ ಒಂದು ಕುರಿಯನ್ನು ಹಿಂದಿನ ಜನ್ಮದಲ್ಲಿ ಶ್ರಾದ್ದದ ಸಲುವಾಗಿಯೇ ಕೊಂದ ಕಾರಣದಿಂದ ಐನೂರು ಜನ್ಮಗಳು ನಾನು ಕುರಿಯಾಗಿ ಹುಟ್ಟಬೇಕಾಯಿತು. ಇನ್ನು ನಾನು ಅತ್ತಿದ್ದು ಏ ಯಾವುದಕ್ಕೆ? ನಾನು ಒಂದು ಕುರಿಯನ್ನು ಕೊಂದದ್ದಕ್ಕೆ ಐನೂರು ಜನ್ಮಗಳಲ್ಲಿ ನನ್ನ ತಲೆಯನ್ನು ಕಡಿಸಿಕೊಂಡು ಇಂದು ಈ ದುಃಖದಿಂದ ಮುಕ್ತನಾಗುವೆನು. ಆದರೆ ಈ ಬ್ರಾಹ್ಮಣ, ಈತನು ಮಂತ್ರಪಾಠಿ ಬ್ರಾಹ್ಮಣನೇ, ಈ ಬ್ರಾಹ್ಮಣ ನನ್ನನ್ನು ಕಡಿದು ನನ್ನಂತೆಯೇ ಐನೂರು ಜನ್ಮಗಳವರೆಗೆ ತಲೆ ಕಡಿಸಿಕೊಳ್ಳುವ ದುಃಖವನ್ನು ಅನುಭವಿಸುವನಲ್ಲ ಎಂದು ನಿನ್ನ ಬಗ್ಗೆ ಕರುಣೆ ಉಂಟಾಗಿ ಅತ್ತೆ ಎಂದಿತು. ಕುರಿಯೇ, ಹೆದರಬೇಡ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ ಎಂದು ಆ ಬ್ರಾಹ್ಮಣ ಹೇಳುತ್ತಾನೆ. ಆಗ ಆ ಕುರಿ, ಬ್ರಾಹ್ಮಣ, ಏನು ಹೇಳುತ್ತಿದ್ದೀಯೇ? ನೀನು ನನ್ನನ್ನು ಕೊಲ್ಲು, ಇಲ್ಲ ಬಿಡು, ನೀನು ಇಂದು ಮರಣ ದುಃಖದಿಂದ ಮುಕ್ತನಾಗಲಾರೆ ಎಂದು ಆ ಕುರಿ ಹೇಳಿದಾಗ, ಕುರಿಯೇ, ಹೆದರಬೇಡ, ನಾನು ನಿನ್ನ ರಕ್ಷಣೆ ಮಾಡುತ್ತಾ ನಿನ್ನ ಜೊತೆ ಜೊತೆಯಲ್ಲಿಯೇ ತಿರುಗುವೆನು. ಅಂದರೆ ಆ ಕುರಿ ಎಂದಾದರೂ ಕಡಿಸಿಕೊಳ್ಳಲೇಬೇಕಲ್ಲವೇ? ಆದರೆ ಬ್ರಾಹ್ಮಣ ಹೇಳುತ್ತಾನೆ, ನಾನು ನಿನ್ನ ಜೊತೆ ಜೊತೆಯಲ್ಲಿಯೇ ತಿರುಗುತ್ತೇನೆ, ನಿನ್ನ ರಕ್ಷಣೆ ಮಾಡುತ್ತೇನೆ ಎಂದು. ಆಗ ಆ ಕುರಿ, ನಿನ್ನ ರಕ್ಷಣೆ ಅಲ್ಪ ಮಾತ್ರ ಓ ಬ್ರಾಹ್ಮಣ, ನಾನು ಮಾಡಿರುವ ಪಾಪ ತುಂಬ ಭಾರವಾಗಿದೆ.
ಆಗ ಬ್ರಾಹ್ಮಣ ಕುರಿಯನ್ನು ಮುಕ್ತಗೊಳಿಸಿ ಈ ಕುರಿಯನ್ನು ಕೊಲ್ಲಲು ಯಾರಿಗೂ ಅವಕಾಶ ಕೊಡುವುದಿಲ್ಲ ಎಂದು ನಿಶ್ಚಯಿಸಿ ಶಿಷ್ಯರನ್ನು ಕರೆದುಕೊಂಡು ಕುರಿಯ ಜೊತೆಯಲ್ಲಿಯೇ ತಿರುಗತೊಡಗಿದ. ಕುರಿ ಬಿಡುಗಡೆ ಪಡೆಯುತ್ತಿದ್ದಂತೆಯೇ ಒಂದು ಕಲ್ಲಿನ ಸಂದಿನಲ್ಲಿ ಬೆಳೆದಿದ್ದ ಪೊದೆಯ ಕಡೆಗೆ ಹೋಗಿ ಕತ್ತನ್ನು ಚಾಚಿ ಎಲೆಯನ್ನು ತಿನ್ನತೊಡಗಿತು. ಅದೇ ಕ್ಷಣದಲ್ಲಿ ಆ ಬಂಡೆಗೆ ಸಿಡಿಲು ಬಡಿಯಿತು. ಅದರಿಂದ ಕಲ್ಲಿನ ಚೂರೊಂದು ಸಿಡಿದು ಬಂದು ಕುರಿಯು ನೀಡಿದ್ದ ಕತ್ತಿಗೆ ಬಡಿದು ಅದರ ಕತ್ತನ್ನು ಕತ್ತರಿಸಿತು. ಅಲ್ಲಿ ಜನರ ಗುಂಪುಗೂಡಿತು. ಆ ಸಮಯದಲ್ಲಿ ಬೋಧಿಸತ್ವ ಆ ಸ್ಥಳದಲ್ಲಿ ವೃಕ್ಷದೇವತೆಯಾಗಿ ಹುಟ್ಟಿದ್ದ. ಆತ ಆ ಜನರನ್ನು ನೋಡುತ್ತಿದ್ದಂತೆಯೇ ತನ್ನ ವೃದ್ಧಿಶಕ್ತಿಯಿಂದ ಆಕಾಶದಲ್ಲಿ ಪದ್ಮಾಸನದಲ್ಲಿ ಕುಳಿತು ಈ ಪ್ರಾಣಿಗಳು ಪಾಪಕರ್ಮದಿಂದ ಉಂಟಾಗುವ ಈ ರೀತಿಯ ಫಲಗಳನ್ನು ಅರಿತು ಪ್ರಾಣಿ ಹಾ ಪ್ರಾಣಹಾನಿಯನ್ನು ಮಾಡದಿದ್ದರೆ ಒಳ್ಳೆಯದು. ಅಂದರೆ ಪಾಪಕರ್ಮದಿಂದ ಉಂಟಾಗುವ ಒಂದು ಕುರಿಯ ತಲೆ ಕತ್ತರಿಸಿ ವಧೆ ಮಾಡಿದ ಕಾರಣದಿಂದ ಐನೂರು ಜನ್ಮ ಅದೇ ರೀತಿ ಕುರಿಯಾಗಿ ಹುಟ್ಟಿ ತಲೆ ಕತ್ತರಿಸಿಕೊಳ್ಳುವಂತಹ ಫಲಗಳನ್ನು ಅರಿತು ಪ್ರಾಣಹಾನಿಯನ್ನು ಮಾಡದಿದ್ದರೆ ಒಳ್ಳೆಯದು ಎಂದು ಯೋಚಿಸಿ ಮಧುರ ಸ್ವರದಲ್ಲಿ ಧರ್ಮೋಪದೇಶ ಮಾಡುತ್ತಾ ಮೇಲಿನ ಗಾಥೆ, ಅಂದರೆ ಒಂದು ವೇಳೆ ಪ್ರಾಣಿ ಹುಟ್ಟುವುದು ಪ್ರಾಣಿಯಾಗಿ ಹುಟ್ಟುವುದು ದುಃಖಕಾರಕ ಎಂಬುದನ್ನು ಅರಿತುಕೊಂಡಿದ್ದೇ ಆದರೆ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲದಿರಲಿ. ಏಕೆಂದರೆ ಪ್ರಾಣಘಾತ ಮಾಡುವವನು ತಾನೂ ಪ್ರಾಣಿಯಾಗಿಯೇ ಹುಟ್ಟಿ ಶೋಕಕ್ಕೆ ಒಳಗಬೇ ಒಳಗಾಗಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಈ ರೀತಿ ಮಹಾಸತ್ವರು ನರಕ ಭಯವನ್ನು ತೋರಿಸಿ ಧರ್ಮೋಪದೇಶ ಮಾಡಿದರು. ಮನುಷ್ಯರು ಆ ಧರ್ಮೋಪದೇಶವನ್ನು ಕೇಳಿ ನರಕ ಭಯದಿಂದ ಭೀತರಾಗಿ ಪ್ರಾಣಿ ವಧೆ ಮಾಡುವುದನ್ನು ಬಿಟ್ಟರು. ಬೋಧಿಸತ್ವ ಉಪದೇಶ ಮಾಡಿ ಮನುಷ್ಯರನ್ನು ಶೀಲದಲ್ಲಿ ಪ್ರತಿಷ್ಠಾಪಿಸಿ ತನ್ನ ಕರ್ಮಾನುಸಾರ ಪರಲೋಕವಾಸಿಯಾದ. ಜನಸಮೂಹ ಕೂಡ ಬೋಧಿಸತ್ವನ ಉಪದೇಶಾನುಸಾರ ಆಚರಣೆ ಮಾಡಿ ದಾನಾದಿ ಪುಣ್ಯ ಕಾರ್ಯಗಳನ್ನು ಮಾಡಿ ದೇವನಗರವನ್ನು ತುಂಬಿದರು. ಶಾಸ್ತರು ಈ ಧರ್ಮೋಪದೇಶವನ್ನು ಮಾಡಿ ಸಂಬಂಧವನ್ನು ಕೂಡಿಸಿ ಜಾತಕದ ಸಾರಾಂಶವನ್ನು ಹೇಳಿದರು. ನಾನೇ ಆ ವೃಕ್ಷದೇವತೆಯಾಗಿದ್ದೆ ಎಂದು. ಬುದ್ಧಂ ಶರಣಂ ಗಚ್ಛಾಮಿ.